ವಸಂತ ಪಂಚಮಿ ಮಹತ್ವ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಸಂತ ಪಂಚಮಿ ಹಬ್ಬವನ್ನು ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಜಾರ್ಖಂಡ್, ಬಿಹಾರ್, ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢಗಳಲ್ಲಿ ಈ ದಿನ ಸರಸ್ವತಿ ದೇವಿಯನ್ನು ಪೂಜಿಸಿದರೆ, ಪಂಜಾಬ್ನಲ್ಲಿ ಈ ದಿನವನ್ನು ಸುಗ್ಗಿಯ ಹಬ್ಬವಾಗಿ ಆಚರಿಸಲಾಗುತ್ತದೆ. ಹಬ್ಬದಂದು ಜನರು ಹಳದಿ ಬಟ್ಟೆ, ಹಳದಿ ಹೂವುಗಳು ಮತ್ತು ಹಳದಿ ಸಿಹಿ ತಿಂಡಿಗಳನ್ನು ಸರಸ್ವತಿ ಪೂಜೆಗೆ ಬಳಸುತ್ತಾರೆ. ವಸಂತ ಪಂಚಮಿಯು ಜೀವನ ಮತ್ತು ಪ್ರಕೃತಿಯ ಸಕಾರಾತ್ಮಕ ಶಕ್ತಿಯನ್ನು ಸೂಚಿಸುತ್ತದೆ. ಹಿಂದೂ, ಜೈನ್, ಸಿಖ್ ಮತ್ತು ಬೌದ್ಧ ಧರ್ಮಗಳ ಜನರು ಈ ಹಬ್ಬವನ್ನು ಆಚರಿಸುತ್ತಾರೆ ಮತ್ತು ಇಂದು ಸರಸ್ವತಿ ದೇವಿಯನ್ನು ಪೂಜಿಸುತ್ತಾರೆ. ವಸಂತ ಪಂಚಮಿಯನ್ನು ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದನ್ನು ಪುರಾಣಗಳು, ಶಾಸ್ತ್ರಗಳು ಮತ್ತು ಅನೇಕ ಕಾವ್ಯ ಗ್ರಂಥಗಳಲ್ಲಿ ವಿವಿಧ ರೀತಿಯಲ್ಲಿ ಚಿತ್ರಿಸಲಾಗಿದೆ. ಆದರೆ ವಿಶೇಷವಾಗಿ ಈ ದಿನದಂದು ವಿದ್ಯೆಯ ದೇವತೆಯಾದ ಸರಸ್ವತಿಯನ್ನು ಪೂಜಿಸುತ್ತಾರೆ. ಮಹಿಳೆಯರು ಈ ದಿನ ಹಳದಿ ಬಟ್ಟೆಗಳನ್ನು ಧರಿಸುತ್ತಾರೆ. ವಸಂತ ಪಂಚಮಿಗೆ ಸಂಬಂಧಿಸಿದ ಜಾನಪದ ಕಥೆಯ ಪ್ರಕಾರ, ಬ್ರಹ್ಮನು ಸೃಷ್ಟಿಯ ಆರಂಭಿಕ ಅವಧಿಯಲ್ಲಿ ವಿಷ್ಣುವಿನ ಆಜ್ಞೆಯ ಮೇರೆಗೆ ಜೀವಿಗಳನ್ನು, ವಿಶೇಷವಾಗಿ ಮನುಷ್ಯರನ್ನು ಸೃಷ್ಟಿಸಿದನು. ಅವನ ಸೃಷ್ಟಿಯಿಂದ ಅವನು ತೃಪ್ತನಾಗಲಿಲ್ಲ. ಸುತ್ತಲೂ ನಿಶ್ಶಬ್ದವಿದ್ದುದರಿಂದ ಏನೋ ಕಾಣೆಯಾಗಿದೆ ಎಂದು ಅವನಿಗೆ ಅನಿಸಿತು. ವಿಷ್ಣುವಿನ ಅನುಮತಿಯೊಂದಿಗೆ ಬ್ರಹ್ಮನು ತನ್ನ ಕಮಂಡಲದಿಂದ ನೀರನ್ನು ಚಿಮುಕಿಸಿದನು. ನೀರಿನ ಕಣಗಳು ಭೂಮಿಯ ಮೇಲೆ ಹರಡಿದ ತಕ್ಷಣ ಅದು ಕಂಪಿಸಲು ಪ್ರಾರಂಭಿಸಿತು. ನಂತರ ಮರಗಳ ನಡುವೆ ಅದ್ಭುತ ಶಕ್ತಿ ಕಾಣಿಸಿಕೊಂಡಿತು. ಈ ನೋಟವು ನಾಲ್ಕು ತೋಳುಗಳ ಸುಂದರ ಮಹಿಳೆಯಾಗಿದ್ದು, ಒಂದು ಕೈಯಲ್ಲಿ ವೀಣೆ ಮತ್ತು ಇನ್ನೊಂದು ಕೈಯಲ್ಲಿ ವರಹ ಮುದ್ರೆಯನ್ನು ಹೊಂದಿತ್ತು. ಇನ್ನೆರಡು ಕೈಗಳಲ್ಲಿ ಪುಸ್ತಕ ಮತ್ತು ಹಾರ ಇತ್ತು. ಬ್ರಹ್ಮನು ದೇವಿಯನ್ನು ವೀಣೆಯನ್ನು ನುಡಿಸಲು ವಿನಂತಿಸಿದನು. ದೇವಿಯು ವೀಣೆಯನ್ನು ಹಾಡಿದ ತಕ್ಷಣ ಪ್ರಪಂಚದ ಎಲ್ಲ ಜೀವಿಗಳಿಗೆ ಧ್ವನಿ ಸಿಕ್ಕಿತು. ಇದರಿಂದ ಹೊಳೆಯಲ್ಲಿ ಸಂಚಲನ ಉಂಟಾಯಿತು. ಗಾಳಿ ಸದ್ದು ಮಾಡಲಾರಂಭಿಸಿತು. ಆಗ ಬ್ರಹ್ಮನು ಆ ದೇವಿಯನ್ನು ವಾಕ್ ದೇವತೆಯಾದ ಸರಸ್ವತಿ ಎಂದು ಕರೆದನು. ಸರಸ್ವತಿಯನ್ನು ಭಗೀಶ್ವರಿ, ಭಗವತಿ, ಶಾರದಾ, ವೀಣಾವಾದಾನಿ ಮತ್ತು ವಾಗ್ದೇವಿ ಸೇರಿದಂತೆ ಹಲವು ಹೆಸರುಗಳಿಂದ ಪೂಜಿಸಲಾಗುತ್ತದೆ. ಸರಸ್ವತಿ ದೇವಿಯು ಜ್ಞಾನವನ್ನು ಒದಗಿಸುವವಳು.
ಸಂಗೀತದ ಮೂಲದಿಂದಾಗಿ ಅವಳು ಸಂಗೀತದ ದೇವತೆಯೂ ಹೌದು. ಹಾಗಾಗಿ ಈ ದಿನವನ್ನು ದೇವತೆಯ ಜನ್ಮದಿನವಾಗಿಯೂ ಆಚರಿಸಲಾಗುತ್ತದೆ. ಋಗ್ವೇದದಲ್ಲಿ ಭಗವತಿ ಸರಸ್ವತಿಯನ್ನು ವರ್ಣಿಸುತ್ತಾ ಪ್ರಣೋದೇವಿ ಸರಸ್ವತಿ ವಜೇಬಿ ವಾಜಿನಿವತಿ ಧೀನಮಣಿತ್ರಯವತು ಎಂದು ಹೇಳಲಾಗಿದೆ. ಅಂದರೆ ಅದು ಪರಮಪ್ರಜ್ಞೆ ಸರಸ್ವತಿಯ ರೂಪದಲ್ಲಿ ಅವಳು ನಮ್ಮ ಬುದ್ಧಿವಂತಿಕೆ ಮತ್ತು ವರ್ತನೆಗಳ ರಕ್ಷಕಿ. ಭಗವತಿ ಸರಸ್ವತಿಯು ನಮ್ಮಲ್ಲಿರುವ ವಿದ್ಯೆ ಮತ್ತು ಬುದ್ಧಿವಂತಿಕೆಯ ಆಧಾರವಾಗಿದ್ದಾಳೆ. ಪುರಾಣಗಳ ಪ್ರಕಾರ ಶ್ರೀಕೃಷ್ಣನು ಸರಸ್ವತಿಯಲ್ಲಿ ಪ್ರಸನ್ನನಾದನು. ವಸಂತ ಪಂಚಮಿಯ ದಿನದಂದು ನಿನ್ನನ್ನು ಪೂಜಿಸುವೆ ಎಂದು ವರವನ್ನು ನೀಡಿದನು. ಈ ರೀತಿಯಾಗಿ ವಿದ್ಯೆಯ ದೇವತೆಯಾದ ಸರಸ್ವತಿಯನ್ನು ವಸಂತ ಪಂಚಮಿಯ ದಿನದಂದು ಭಾರತದ ಅನೇಕ ಭಾಗಗಳಲ್ಲಿ ಪೂಜಿಸಲಾಗುತ್ತದೆ. ವಸಂತಕಾಲದ ಆಗಮನದೊಂದಿಗೆ ಪ್ರಕೃತಿಯ ಪ್ರತಿಯೊಂದು ಕಣವೂ ಅರಳುತ್ತದೆ. ಪ್ರಾಣಿ ಪಕ್ಷಿಗಳು ಕೂಡ ಆನಂದದಿಂದ ಕೂಡಿರುತ್ತವೆ. ಪ್ರತಿದಿನವೂ ಹೊಸ ಹುಮ್ಮಸ್ಸಿನೊಂದಿಗೆ ಸೂರ್ಯೋದಯವಾಗುತ್ತಿದ್ದು, ಹೊಸ ಪ್ರಜ್ಞೆಯನ್ನು ನೀಡಿದ ನಂತರ ಮರುದಿನ ಮತ್ತೆ ಬರುತ್ತೇನೆ ಎಂಬ ಭರವಸೆಯೊಂದಿಗೆ ಹೊರಡುತ್ತಾನೆ. ಈ ಸಂಪೂರ್ಣ ಮಾಘ ಮಾಸವು ಉತ್ತೇಜನಕಾರಿಯಾಗಿದ್ದರೂ ವಸಂತ ಪಂಚಮಿಯ ಹಬ್ಬವು ಭಾರತೀಯ ಜೀವನದ ಮೇಲೆ ಅನೇಕ ರೀತಿಯಲ್ಲಿ ಪರಿಣಾಮ ಬೀರುತ್ತದೆ. ಪ್ರಾಚೀನ ಕಾಲದಿಂದಲೂ ಇದನ್ನು ಜ್ಞಾನ ಮತ್ತು ಕಲೆಗಳ ದೇವತೆಯಾದ ಸರಸ್ವತಿ ದೇವಿಯ ಜನ್ಮದಿನವೆಂದು ಪರಿಗಣಿಸಲಾಗಿದೆ. ಭಾರತ ಮತ್ತು ಭಾರತೀಯತೆಯನ್ನು ಪ್ರೀತಿಸುವ ಶಿಕ್ಷಣ ತಜ್ಞರು ಈ ದಿನದಂದು ತಾಯಿ ಶಾರದೆಯನ್ನು ಪೂಜಿಸುತ್ತಾರೆ ಮತ್ತು ಹೆಚ್ಚು ಜ್ಞಾನವನ್ನು ಹೊಂದಲು ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಸೈನಿಕರ ಆಯುಧಗಳು, ವಿದ್ವಾಂಸರ ಪುಸ್ತಕಗಳು, ವ್ಯಾಪಾರಿಗಳು ತಮ್ಮ ತಕ್ಕಡಿ, ತೂಕ, ಪುಸ್ತಕದ ಲೆಕ್ಕಗಳು ಮತ್ತು ದೀಪಾವಳಿಗೆ ಎಷ್ಟು ಮಹತ್ವವಿದೆಯೋ ಅದೇ ಮಹತ್ವ ಕಲಾವಿದರಿಗೆ ವಸಂತ ಪಂಚಮಿಯಂದು ನೀಡಲಾಗುತ್ತದೆ. ಕವಿಗಳು ಅಥವಾ ಬರಹಗಾರರು, ಗಾಯಕರು ಅಥವಾ ವಾದ್ಯಗಾರರು, ನಾಟಕಕಾರರು ಅಥವಾ ನರ್ತಕರು ಪ್ರತಿಯೊಬ್ಬರೂ ತಮ್ಮ ವಾದ್ಯಗಳ ಪೂಜೆ ಜೊತೆಗೆ ದೇವಿ ಸರಸ್ವತಿಯ ಪೂಜೆಯೊಂದಿಗೆ ತಮ್ಮ ದಿನವನ್ನು ಪ್ರಾರಂಭಿಸುತ್ತಾರೆ.